ಹಾಯ್, ಹಲೋ, ನಮಸ್ತೆ, welcome to my show and this is M C Vijay Kousalya. So Arjuna, ಪ್ರತಿಯೊಬ್ಬರ ಬಾಯಲ್ಲೂ ಅರ್ಜುನನ ಹೆಸರು ಹಾಗೆ ಅಚ್ಚಳಿಯದಂತೆ ಉಳಿತಾ ಇದೆ. ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಅರ್ಜುನನ ಮೇಲಿನ ಪ್ರೀತಿ ಮತ್ತಷ್ಟು ಹೆಚ್ಚಾಗಿದೆ. ಈ ನಿಟ್ಟಿನಲ್ಲಿ ಅರಣ್ಯ ಇಲಾಖೆ ಕೂಡ ಒಂದು ಹೆಜ್ಜೆಯನ್ನು ಮುಂದೆ ಇಟ್ಟು ಅರ್ಜುನ ಪ್ರಶಸ್ತಿಯನ್ನು ಪ್ರದಾನ ಮಾಡುವಂಥ ಒಂದು ಏನು ಅನೌನ್ಸ್ಮೆಂಟನ್ನು ಮಾಡಿದ್ದಾರೆ ಅಂತ ಹೇಳ್ಬೋದು. ಸೊ ಮಾನ್ಯ ಅರಣ್ಯ ಸಚಿವರು ಆದಂಥ ಶ್ರೀಯುತ ಈಶ್ವರ್ ಖಂಡ್ರೆರವರು ಒಂದು ನಿರ್ಧಾರವನ್ನು ತಗೊಳ್ತಾರೆ. ಏನು ಅಂತಂದರೆ ಅರ್ಜುನ ಆನೆಯ ಪ್ರಶಸ್ತಿಯನ್ನು ಪ್ರದಾನ ಮಾಡುವಂಥದ್ದು ಅಂತ. ಈ ಬಾರಿ ಗಜಪಯಣ ಕಾರ್ಯಕ್ರಮ ಏನು ನಡೀತಾ ಇದೆ ಅದರ ಒಂದು ವೇದಿಕೆಯ ಕಾರ್ಯಕ್ರಮದಲ್ಲಿ ಅದಕ್ಕೆ ಒಬ್ಬ ಒಂದು ಅಥವಾ ಇಬ್ಬರು ಸೂಕ್ತ ಹೆಸರನ್ನು ಅವರು ಸೆಲೆಕ್ಟ್ ಮಾಡಿ ಈ ಪ್ರಶಸ್ತಿಯನ್ನು ಕೊಡ್ತಾರೆ. ಯಾವ ಒಂದು ಬೇಸಿಸ್ ಮೇಲೆ ಕೊಡುವಂಥದ್ದು ಅನ್ನೋದಾದರೆ, ಈ ಪ್ರಶಸ್ತಿಯನ್ನು ನಾವು ಏನು ವನ್ಯಜೀವಿಗಳ ಒಂದು ವನ್ಯಜೀವಿಗಳು ಹಾಗೆ ಮಾನವನ ಸಂಘರ್ಷ ಏನು ನಡೆಯುತ್ತೆ, ಹಾಗೆ ಸಾಕಷ್ಟು ನಡೆಯುವಂಥ ಕಾರ್ಯಾಚರಣೆಗಳು ಏನಿರುತ್ತೆ, ಇಂಥ ಸಂದರ್ಭದಲ್ಲಿ ತಮ್ಮ ಪ್ರಾಣವನ್ನು ಕೂಡ ಲೆಕ್ಕಿಸದೆ ಎಷ್ಟೋ ಮಾವುತ ಕಾವಡಿಗಳು ಆ ಒಂದು ಕಾರ್ಯಾಚರಣೆಯಲ್ಲಿ ಭಾಗವಹಿಸ್ತಾರೆ. ನಿಜವಾಗ್ಲೂ ಇದನ್ನು ಗಣನೆಗೆ ತಗೊಂಡು ಅವರನ್ನು ಗುರುತಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಅವರಿಗೆ ಈ ಒಂದು ಅರ್ಜುನನ ಪ್ರಶಸ್ತಿಯನ್ನ ಕೊಡುವಂಥದ್ದು. ಹಾಗೆ ಈ ಬಾರಿಯ ಈ ಅರ್ಜುನನ ಪ್ರಶಸ್ತಿಯನ್ನ ಹಾಸನ, ಸಕಲೇಶ್ಪುರ, ಕೊಡಗು ಈ ಭಾಗದಲ್ಲಿ ನಿಮಗೆಲ್ರಿಗೂ ತಿಳಿದಿರುವ ಹಾಗೆ ಒಂದು ಆನೆಗಳ ಒಂದು ಉಪಟಳ ಆಗಿರ್ಬೋದು, ಹಾಗೆ ಹುಲಿಗಳ ಒಂದು ಕಾರ್ಯಾಚರಣೆಗಳಾಗಿರ್ಬೋದು, ಈ ಇದೆಲ್ಲವೂ ಕೂಡ ಬಹಳಷ್ಟು ನಡೆಯುತ್ತೆ. ಈ ಆನೆಗಳ ಒಂದು ಸೆರೆ ಹಿಡಿಯುವಂಥ ಕಾರ್ಯಾಚರಣೆಯಲ್ಲಿ ಹಾಗೆ ಹುಲಿಗಳನ್ನು ಸೆರೆ ಹಿಡಿಯುವಂಥ ಕಾರ್ಯಾಚರಣೆಯಲ್ಲಿ ಭಾಗಿಯಾಗ್ತಾ ಇರುವಂಥ ನಮ್ಮ ನೆಲ್ಲರ ನೆಚ್ಚಿನ ಭೀಮ ಏನಿದ್ದಾನೆ, ಭೀಮನ ಆನೆಯ ಮಾವುತರು ಮತ್ತು ಕಾವಡಿಗಳನ್ನು ಗುರುತಿಸಿ ಅವರಿಗೆ ಈ ಒಂದು ಅರ್ಜುನ ಪ್ರಶಸ್ತಿಯನ್ನು, ಈ ಒಂದು ಸಾಲಿನ ಮೊದಲನೇ ಸಾಲಿನ ಪ್ರಶಸ್ತಿಯನ್ನು ಕೊಡೋದಕ್ಕೆ ತೀರ್ಮಾನ ಮಾಡಿದ್ದಾರೆ. ಹಾಗಾದರೆ ನಮಗೆಲ್ಲರಿಗೂ ಈಗಾಗಲೇ ಗೊತ್ತಿರೋ ಹಾಗೆ ಭೀಮನ ಮಾವುತರಾದಂಥ ಗುಂಡಣ್ಣ ಹಾಗೆ ಕಾವಡಿಗಳಾದಂಥ ನಂಜುಂಡರವರಿಗೆ ಈ ಪ್ರಶಸ್ತಿ ಪ್ರದಾನವಾಗ್ತಾ ಇದೆ. ಇನ್ನೇನು ಈ ಒಂದು ಗಜಪಯಣದ ಕಾರ್ಯಕ್ರಮದಲ್ಲಿ ಈ ಒಂದು ಪ್ರಶಸ್ತಿಯನ್ನು ಅವರು ಪಡ್ಕೊಳ್ಳಿದ್ದಾರೆ. ಮೊದಲಿಗೆ ಅವರಿಗೆ ನಾವು ಈ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸೋಣ.
ಮತ್ತೆ ಇನ್ನೇನು ವಿಶೇಷ ಹೇಳಿ ಮೇಡಮ್? ತಿಂಡಿ ಮಾಡಿದ್ರ?
ಹ್ಞೂ ಆಯಿತು, ನಿಮ್ಮದು ತಿಂಡಿ ಬರ್ತಾನೆ ಅನ್ನ ಸಾರು ತಂದ್ಬಿಟ್ಟಿದ್ದೆ ಮನೆಯಿಂದ, ನುಗ್ಗೆಕಾಯಿ ಸಾರು ಅನ್ನ.
ನಮಗೆ ಇಡ್ಲಿ ಬಾತು ತಗೊಂಬಂದಿದ್ದು.
ಇಲ್ಲಿತ್ತಾ ಮಾಡಿದ್ರಾ?
ಹ್ಞೂ,
ನಾವು ಲೇಟ್ ಬೇರೆ ಆಗೋಯ್ತಲ್ಲ ಈ ಸಲ ಬರೋದು, ಅದಕ್ಕೆ ಮನೆಯಿಂದನೇ.
ಅದು ಬಿಡಿ, ಪೂಜೆನೂ ಲೇಟೆ.
ಹನ್ನೆರಡು ಎಷ್ಟಕ್ಕಂತ, ಹನ್ನೆರಡು ಗಂಟೆ ಸಮಥಿಂಗ್ ಏನೋ ಅಂದರು ಅಲ್ವಾ?
ಹನ್ನೆರಡು ಗಂಟೆ, ಹನ್ನೆರಡು ಹನ್ನೆರಡು. ಹ್ಞೂ, ಈಗ ಎಲ್ಲ ರೆಡಿ ಮಾಡ್ತೀವಿ ಈಗ.
ಹಾಂ ಹಾಂ
ಈಗ ಅದು ನಮ್ಮದೆಲ್ಲ ಕಟ್ಟಕ್ಕೆ ಈಗ ನೀರು ಕುಡಿಸ್ಬಿಟ್ಟು ಎಲ್ಲ ಆನೆ ಹೋಯ್ತವೆ ಈಗ ಅಲ್ಲಿಗೆ.
ಹ್ಞೂ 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 ಮತ್ತೆ ಆರಾಮ?
ಆರಾಮ.
ಇನ್ನೇನು ಬನ್ನಿ ಮೈಸೂರಿಗೆ, ಆರಾಮಾಗಿ ಸಿಗೋಣ. ಒಂದೇ ನಿಮಿಷ. ಹಾಗೆ ಈ ಬಾರಿನ ಅರ್ಜುನನ ಸಾಲಿನ ಪ್ರಶಸ್ತಿಯನ್ನು ಮಾನ್ಯ ಈಶ್ವರ್ ಖಂಡ್ರೆರವರು ಸಚಿವರು ಏನು ನಿರ್ಧರಿಸಿದ್ದಾರೆ, ಅದು ನಮ್ಮ ಭೀಮನ ಮಾವುತ ಗುಂಡಣ್ಣವ್ರಿಗೂ ಕೂಡ ಸಲ್ತಾ ಇದೆ. ಸೊ ನಮ್ಮ ಕಡೆಯಿಂದ, ನಿಮ್ಮೆಲ್ಲರ ಕಡೆಯಿಂದ ನಾವು ಅವ್ರಿಗೆ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸೋಣ. ಆ್ಯಂಡ್ ಇವರ ಜೊತೆಯಲ್ಲಿ ಇವರ ಜೊತೆ ಇದ್ದಂಥ ಕಾವಡಿಯಾದಂಥ ನಂಜುಂಡರವ್ರಿಗೂ ಕೂಡ ಈ ಒಂದು ಪ್ರಶಸ್ತಿ ಸಲ್ತಾ ಇದೆ. ಸೊ ಭೀಮನ ಮಾವುತರು ಮತ್ತು ಕಾವಡಿಗಳಿಗೆ ಇಬ್ಬರಿಗೂ ಕೂಡ ನಮ್ಮ ಕಡೆಯಿಂದ ತುಂಬ ಹೃದಯದ ತುಂಬ ಹೃದಯದ ಅಭಿನಂದನೆಗಳು. ಅಭಿನಂದನೆಗಳು ಗುಂಡಣ್ಣ, thank you.
Thank you madam.
So ನೋಡ್ತಾ ಇದ್ದೀರಲ್ಲ, ನಿಜವಾಗ್ಲೂ ಒಂದು ಬಹಳಷ್ಟು ಖುಷಿ ಆಗುತ್ತೆ. ಯಾಕೆಂತಂದರೆ ಅವರು ಇದನ್ನು ಬರೀ ವೃತ್ತಿ ಅಂತ ಮಾತ್ರ ಗಣನೆಗೆ ತಗೊಳ್ಳದೆ ತಮ್ಮ ಒಂದು ದೇವರ ಕಾರ್ಯ ರೀತಿ ಅಥವಾ ಎಷ್ಟೋ ಸಲ ನಾವು ಅವ್ರು ಹೇಳಿದಾಗ ಕೇಳಿಸ್ಕೊತಾ ಇರ್ತೀವಿ. ಅಂದರೆ ಆಫ್ the record ನಮ್ಮ ಜೊತೆ ಮಾತಾಡಿದಾಗ ಹೇಳ್ತಿರ್ತಾರೆ, ಒಂದು ಹುಲಿಯನ್ನು ಸೆರೆ ಹಿಡಿಯುವಂಥದ್ದು, ಆನೆಯನ್ನು ಸೆರೆ ಹಿಡಿಯುವಂಥ ಕಾರ್ಯಾಚರಣೆಗೆ ಹೋಗ್ತಾರೆ ಅಂತಂದರೆ ಅದು ಎಂಥ ಕಠಿಣವಾದಂಥ ಸಂದರ್ಭ ಇರುತ್ತೆ ಅಂತಂದರೆ ಒಮ್ಮೆಲೆ ಅದರ ಒಂದು ಪ್ರಾಣ ಕೂಡ ಹೋಗುವಂಥ ಸಂದರ್ಭಗಳಿರುತ್ತೆ. ಆದರೆ ಅಂಥ ಸಂದರ್ಭದಲ್ಲೂ ಕೂಡ ಅವರು ತಮ್ಮ ಪ್ರಾಣವನ್ನು ಲೆಕ್ಕಿಸದೆ ಈ ಕಾರ್ಯಾಚರಣೆಗಳನ್ನು ಸಕ್ಸಸ್ ಮಾಡುವಂಥದ್ದು ನೋಡ್ಬೋದು. ಸೊ ಅರಣ್ಯ ಇಲಾಖೆಯಿಂದ ನಿರ್ಧರಿಸಿದಂಥ ಅರ್ಜುನನ ಒಂದು ಪ್ರಶಸ್ತಿಯ ಸಾಲಿನ ಹೆಸರಿನಲ್ಲಿ ಶ್ರೀಯುತ ನಂಜುಂಡರವರ ಹೆಸರು ಕೂಡ ಏನು ಕೇಳಿ ಬಂದಿರುವಂಥದ್ದು. ಇವತ್ತು ನಡೀತಾ ಇರುವಂಥ ಈ ಒಂದು ಗಜಪಯಣದ ಕಾರ್ಯಕ್ರಮ ವೇದಿಕೆಯ ಕಾರ್ಯಕ್ರಮದಲ್ಲಿ ಮಾನ್ಯ ಸಚಿವರು ಹಾಗೆ ಉಸ್ತುವಾರಿ ಸಚಿವರು ಹಾಗೆ ಅರಣ್ಯ ಸಚಿವರು ಎಲ್ಲರೂ ಸೇರಿ ಈ ಒಂದು ಪ್ರಶಸ್ತಿಯನ್ನು ಪ್ರದಾನ ಮಾಡ್ತಾ ಇದ್ದಾರೆ. ಸೊ ನಮ್ಮ ಭೀಮನ ಆನೆಯ ಮಾವುತರು ಮತ್ತು ಕಾವಡಿಗಳಿಗೆ ಈ ಪ್ರಶಸ್ತಿ ಸಿಗ್ತಾ ಇದ್ದು, ಈಗ ಸದ್ಯಕ್ಕೆ ನಾವು ಅದರ ಒಂದು ಕಾವಡಿ ಶ್ರೀಯುತ ನಂಜುಂಡರವರನ್ನ ಆನೆಯ ಮೇಲೆ ನೋಡ್ತಾ ಇದ್ದೇವೆ. ಸದ್ಯಕ್ಕೆ ಭೀಮನ ಮೇಲೆ ಅವರು ಭೀಮನ ತಯಾರಿಯನ್ನ ಮಾಡ್ತಾ ಇದ್ದಾರೆ. ಏನು ಗಜಪಯಣಕ್ಕೆ ತಯಾರಿಯನ್ನ ಮಾಡ್ತಾ ಇರುವಂಥದ್ದನ್ನ ನೋಡ್ಬೋದು. ಹಾಗೆ ಅದರ ಜೊತೆಯಲ್ಲಿ ಅವರ ಒಂದು ಶ್ರಮಕ್ಕೆ ಪ್ರತಿಫಲವಾಗಿ ಈ ಬಾರಿಯ ಒಂದು ಅರ್ಜುನನ ಒಂದು ಸಾಲಿನ ಪ್ರಶಸ್ತಿಯನ್ನು ಕೂಡ ಪಡ್ಕೊಳ್ತಾ ಇದ್ದಾರೆ. ಹಾಗಾಗಿ ನಮ್ಮ ಕಡೆಯಿಂದ ಎಲ್ಲ ಅಭಿಮಾನ ಅಭಿಮಾನಿ ವೃಂದದ ಕಡೆಯಿಂದ ನಂಜುಂಡಣ್ಣ ಅವರಿಗೆ ಕಂಗ್ರ್ಯಾಚುಲೇಷನ್ಸ್.
Thank you.
<laughs>